ಸಂವಿಧಾನವನ್ನು ಪರಿಪಾಲನೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗೂ ಈ ಸಂವಿಧಾನದ ಸವಿರುಚಿಯನ್ನು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಈ ಸಂವಿಧಾನದ
ಅದನ್ನ ಹಿಂಬಾಲಿಸಿ ಬರುವಂತ ಎರಡನೇ ತಂಡ ಕೆಆರ್ಸಿ ಮಹಾವಿದ್ಯಾಲಯ ಅದರ ಸೀನಿಯರ್ ಎನ್ಸಿಸಿ. ಎರಡನೇ ತಂಡ ಕೆಆರ್ಸಿ ಮಹಾವಿದ್ಯಾಲಯದ ಸೀನಿಯರ್ ಎನ್ಸಿಸಿ. ಮೂರನೇ ತಂಡ senior N C C S N B B ಮಹಾವಿದ್ಯಾಲಯ. ಸಿ ಆಂಗ್ಲ ಮಾಧ್ಯಮ ಶಾಲೆಯ ಏರ್ಮಿ ವಿದ್ಯಾರ್ಥಿ. ಐದನೇ ತಂಡ ಕೆಆರ್ಸಿ ಆಂಗ್ಲ ಮಾಧ್ಯಮ ಶಾಲೆಯ ಸ್ಕೌಟ್ಸ್ ದಳ.
ಕೊಟ್ಟಿದ್ದೆ ಈ ಗಣರಾಜ್ಯೋತ್ಸವ ದಿನ. ಹಾಗಾಗಿ ಈ ಸ್ವಾತಂತ್ರ್ಯ ಸಿಕ್ಕ ಆದ್ಮೇಲೆ ನಮ್ಮ ದೇಶವನ್ನು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋದು ಒಂದು ಚಿಂತನೆ ಆದ ನಂತರ ನಮ್ಮಲ್ಲಿ ಅನೇಕ ಮಹಾನಾಯಕರು ಇದಕ್ಕೋಸ್ಕರ ತುಂಬಾ ತಮ್ಮ ಶ್ರಮದಾನವನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸುಮಾರು ದೇಶಗಳನ್ನು ಸುತ್ತಿಬಿಟ್ಟು ಅಲ್ಲಿ ಸಂವಿಧಾನವನ್ನ ಅಧ್ಯಯನ ಮಾಡಿ ಅಲ್ಲಿಯ ಎಲ್ಲ ರೀತಿ ನೀತಿಗಳನ್ನ, ಯಾವ ರೀತಿಯಲ್ಲಿ ನಮ್ಮ ಸಂವಿಧಾನ ರಚನೆ ಆಗಿದ್ದು, ನಮ್ಮಲ್ಲಿ ಹೇಗೆ ರಚನೆ ಆಗ್ಬೇಕು, ನಮ್ಮ ದೇಶದಕ್ಕೆ ಆ, ಇಷ್ಟೊಂದು ನಮ್ಮ ಜನಸಂಖ್ಯೆಯನ್ನು ಹೊಂದಿರುವ ದೇಶವನ್ನು, ಅದು ಅಲ್ಲದೆ ನಮ್ದು ಬಡತನದಿಂದ ಕೂಡಿದ ದೇಶವಾಗಿತ್ತು, ಹಿಂದುಳಿದ ದೇಶವಾಗಿತ್ತು, ನಾವು ಶೈಕ್ಷಣಿಕವಾಗಿಯೂ ಹಿಂದುಳಿದಿದ್ವಿ. ಹಾಗಾಗಿ ಈ ಎಲ್ಲವನ್ನು ಆ, ಸಂಗ್ರಹ ಮಾಡಿಕೊಂಡು ನಮ್ಗೊಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂತ ಒಂದು ಮಹಾನ್ ನಾಯಕ ಅವರು. ಹಾಗಾಗಿ ಆ ಸಂವಿಧಾನವು ಇವತ್ತೇನ್ ರಚನೆ ಆಗಿದೆ, ಒಂದು ಪ್ರಜಾಸತ್ತಾತ್ಮಕವಾಗಿ ಇವತ್ತು ನಾವು ಅದನ್ನ ಪರಿಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀವಿ.